ಹಲೋ ಎಲ್ರಿಗೂ, ಇದು ಸಂಡೇ ಮಾರ್ನಿಂಗ್ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ರಾತ್ರಿ ನಮಗೆ ಚಂದ್ರಗ್ರಹಣ ಇದೆ, ಎಲ್ರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಮೊದಲಿಂದ ಪದಾರ್ಥಗಳಿಗೆಲ್ಲ ಈ ಥರ ದರ್ಬೆ ಹಾಕಿ ರೂಢಿ ಇದೆ. ಸೊ ಅದನ್ನೇ ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆದಮೇಲೆ ನಾನು ಈ ಕೆಲಸ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಇನ್ನು ಮನೆಯಲ್ಲಿರೋಂಥ ಎಲ್ಲ ಸಾಮಗ್ರಿಗಳಿಗೂ ಇದನ್ನು ಹಾಕಿಡ್ತಾ ಇದ್ದೀನಿ. ಇನ್ನು ಯಾವುದೇ ಥರ ಬೇಯಿಸಿರೋ ಪದಾರ್ಥಗಳನ್ನ ನಾವು ಬಳಸಬಾರ್ದು. ಅಂದರೆ ಕುಕ್ ಮಾಡಿಟ್ಟಿರೋದು ಅದನ್ನೆಲ್ಲ ನಾವು ಸೇವನೆ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಆಮೇಲೆ ಆಹಾರ ಕೂಡ ಅಷ್ಟೇ, ಗ್ರಹಣ ಸಮಯ ಏನಿದೆ ಅದಕ್ಕೆ 6 ಅವರ್ ಮುಂಚೆನೇ ನಾವು ಆಹಾರ ಸೇವಿಸಬೇಕು ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಈಗಂತೂ ಮೊಬೈಲಲ್ಲಿ ಎಲ್ಲ ವೀಡಿಯೋಸಲ್ಲೂ ಅದೇ ಬಂದಿದೆ. ಇನ್ನು ಗ್ರಹಣ ಶುರುವಾಗೋ ಸಮಯಕ್ಕಿಂತ 9 ಅವರ್ ಮುಂಚೆನೇ ಅದರ ಸ್ಪರ್ಶ ಇರುತ್ತೆ. ಅಂದರೆ ಗ್ರಹಣ ಶುರು ಸಮಯ ಬಂದು 9:58 ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕಿಂತ 9 ಅವರ್ ಮುಂಚೆನೇ ಸ್ಪರ್ಶ ಇರುತ್ತೆ. ಹಾಗಾಗಿ ನಂತರ ಗರ್ಭಿಣಿ ಆಗಿರ್ಬೋದು, ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಕರ್ಕೊಂಡು ಹೊರಗಡೆ ಹೋಗೋದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ನಾವು ಮನೆಯಲ್ಲೇ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು 2:30-3 ಗಂಟೆ ಅಷ್ಟರಲ್ಲಿ ಆಹಾರ ಕೂಡ ಸೇವನೆ ಮಾಡೋಣ ಅಂತಿದ್ದೀವಿ. ಹಾಗಾಗಿ ಎಲ್ಲ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಗ್ರಹಣ ಮುಗಿಯೋದು ಬಂದು ಮಧ್ಯರಾತ್ರಿ 1:30 ಅಷ್ಟರಲ್ಲಾಗಿರುತ್ತೆ. ಅದು ಕಂಪ್ಲೀಟ್ ಅದರ ಸ್ಪರ್ಶ ಬಂದು 2:30-3 ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ. ಹಾಗಾಗಿ ಅದಾದ ನಂತರ ನಾವು ಸ್ನಾನ ಮಾಡಿಕೊಂಡು ಮನೆ ಶುದ್ಧಿ ಮಾಡಿಕೊಂಡು ಆದಮೇಲೆ ಬೇರೆ ಬೇರೆ ಕೆಲಸಗಳು, ಕ್ಲೀನಿಂಗು, ಪೂಜೆ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದಿರುತ್ತೆ. ಸೊ ನೀವೆಲ್ಲ ಕೂಡ ಸೇಫಾಗಿರಿ.